Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. ಮುಹೂರ್ತಂ sarees, Ramraj shirts, ಪಂಚೆ ಕುರ್ತಿ, fancy sarees, sari, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಡಿಸೈನ್ಸ್ ಚೇಂಜ್ ಆಯ್ತಾ?
ಪೋಷಕರ ಮಾತಾಗಿರುವ, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಹೆಸರು ಪಡೆದಿರುವ ಪ್ರೇರಣಾ ಆಂಗ್ಲ ಮಾಧ್ಯಮ ಶಾಲೆ ಪ್ರೀ ನರ್ಸರಿ, ಎಲ್ಕೆಜಿಯಿಂದ 8ನೇ ತರಗತಿಯವರೆಗೆ ತಾಡಿಗೋಳ್ ಕ್ರಾಸ್ ಬಳಿ ಇರುವ ಸಂಸ್ಥೆ. ಈ ದಿನ ಶಾಲಾ ವಾರ್ಷಿಕೋತ್ಸವ ಸಂಭ್ರಮ, ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಚಟುವಟಿಕೆಗಳ ಕಾರ್ಯಕ್ರಮ, ವಿದ್ಯಾರ್ಥಿಗಳ ವಿವಿಧ ರೀತಿಯ ಡ್ರಾಮಾ, ಮಕ್ಕಳ ಡ್ಯಾನ್ಸ್ ಕಾರ್ಯಕ್ರಮ, ಹಿರಿಯ ಮಾರ್ಗದರ್ಶನ ಹೇಳಿಕೆ, ವಿದ್ಯಾರ್ಥಿಗಳ ಭಾಷಣ ಕಾರ್ಯಕ್ರಮ, ಗಣ್ಯರು ಮಾಡಿರುವ ಕಾರ್ಯಕ್ರಮ, ಮಕ್ಕಳ ವೇಷಭೂಷಣಗಳ ಈ ದಿನ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಸಂಸ್ಥೆಯ ವ್ಯವಸ್ಥಾಪಕರು ವಿದ್ಯಾರ್ಥಿಗಳಿಗೋಸ್ಕರ ವಿವಿಧ ರೀತಿಯ ವಿದ್ಯಾಭ್ಯಾಸದ ಟೆಕ್ನಾಲಜಿಯ ಬಗ್ಗೆ ಮಾರ್ಗಸೂಚಿ ನೀಡಿದರು. ಈ ಭಾಗದ ಹೆಸರು ಪಡೆದ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣದ ಬಗ್ಗೆ ಬೋಧನೆ ಹೇಳುವ ಗೌರವಾನ್ವಿತ ಸಂಸ್ಥೆಯ ವಿಶೇಷತೆ ಹಾಗೂ ಸೌಲಭ್ಯಗಳು, ಉತ್ತಮ ಅನುಭವವುಳ್ಳ ಶಿಕ್ಷಕ ವೃಂದದವರು, ಕೆಜಿಎಫ್ ಬೆಂಗಳೂರಿನ ನುರಿತ ಶಿಕ್ಷಕ ವೃಂದದವರು, ಅತ್ಯುತ್ತಮ ಶಿಕ್ಷಣದ ವ್ಯವಸ್ಥೆ, ಕಡಿಮೆ ಶುಲ್ಕ, ವಿಶಾಲವಾದ ಶಾಲಾ ಕೊಠಡಿಗಳು, ಶ್ರವಣ ದೃಶ್ಯ ಮತ್ತು ಆಟದೊಂದಿಗೆ ಶಿಕ್ಷಣ ನೀಡಲಾಗುತ್ತದೆ. ಕಂಪ್ಯೂಟರ್ ಆಧಾರಿತ ಶಿಕ್ಷಣದ ವ್ಯವಸ್ಥೆ, ನೃತ್ಯ ಹಾಗೂ ಮತ್ತು ಇತರೆ ಸಾಂಸ್ಕೃತಿಕ ಚಟುವಟಿಕೆ ನಡೆಸಲಾಗುತ್ತದೆ. ಶಾಲಾ ವಾಹನ ಸೌಲಭ್ಯ ಇರುತ್ತದೆ. ಆನ್ಲೈನ್ ತರಗತಿಗಳನ್ನು ನಡೆಸಲಾಗುತ್ತದೆ. ಗ್ರಂಥಾಲಯವನ್ನು ಒಳಗೊಂಡಿರುತ್ತದೆ. ಸಿಸಿ ಕ್ಯಾಮೆರಾ ವ್ಯವಸ್ಥೆ ಮಾಡಲಾಗಿದೆ. ಸ್ಮಾರ್ಟ್ ಕ್ಲಾಸ್ಗಳನ್ನು ಅಳವಡಿಸಲಾಗಿದೆ. ವಿಶೇಷ ತರಗತಿಗಳನ್ನು ನಡೆಸಲಾಗುತ್ತದೆ. ಸುಸಜ್ಜಿತವಾದ ಶೌಚಾಲಯಗಳನ್ನು ಒಳಗೊಂಡಿರುತ್ತದೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಶಾಲಾ ಆವರಣ ಇರುತ್ತದೆ. ಈ ದಿನ ಕಾರ್ಯಕ್ರಮ ಸಂಸ್ಥೆಯ ಗೌರವಾನ್ವಿತ ಪ್ರಾಂಶುಪಾಲರು ಅಫ್ರೋಸ್ ಪಾಷಾ, ಮುಖ್ಯ ಶಿಕ್ಷಕರು ನಾಜಿಮಾ ಖಾನಂ, ಸಹ ಶಿಕ್ಷಕರು ರಾಧಮ್ಮ, ಶಿಲ್ಪಾ ಟಿಆರ್, ವಿನೋದ, ಜಸ್ಸಿ, ತಬಸುಮ್, ಅಶ್ವಿನಿ, ಇಮ್ರಾನ್. ಉತ್ತಮ ಶಿಕ್ಷಣಕ್ಕೆ ವಿದ್ಯಾರ್ಥಿಗಳು ಸಮಾಜದಲ್ಲಿ ಸಾಧನೆ ಪ್ರೇರಣಾ ಇಂಗ್ಲಿಷ್ ಮೀಡಿಯಂ ಸ್ಕೂಲ್. ವಿದ್ಯಾರ್ಥಿಗಳು ಒಟ್ಟು 115 ಇದ್ದು ಹೆಸರು ಪಡೆದಿದೆ. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರು ಮಾತನಾಡಿ, ನಮ್ಮ ಶಾಲೆಯ ತಾಡಿಗೋಳ್ ಕ್ರಾಸ್ನಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಒಳ್ಳೆಯ ರೀತಿಯಲ್ಲಿ ನೀಡುತ್ತಿದೆ ಎಂಬುದಾಗಿ ಪೋಷಕರ ಮಾತಾಗಿದೆ. ಶಿಕ್ಷಕರ ವಿದ್ಯಾಭ್ಯಾಸದ ಸಹಕಾರ ಮರೆಯಲು ಸಾಧ್ಯವಿಲ್ಲ.
ಎಲ್ಲ ರೀತಿಯ ಸೌಲಭ್ಯಗಳು ಸಹಕಾರ ನೀಡುತ್ತೇವೆ. ಇನ್ನು ಹೆಚ್ಚಿನ ರೀತಿಯ ವಿದ್ಯಾರ್ಥಿಗಳ ಶಾಲೆಯ ವ್ಯವಸ್ಥೆ ಇರುತ್ತದೆ. ಪೋಷಕರ ಸಹಕಾರವೇ ನಮ್ಮ ಶಾಲೆಯ ಸಾಧನೆ. ಸರ್ಕಾರದ ಪ್ರತಿಯೊಂದು ಕಾರ್ಯಕ್ರಮಗಳು ಕಾನೂನು ಚೌಕಟ್ಟಿನಲ್ಲಿ ವಿದ್ಯಾರ್ಥಿಗಳ ಕಾರ್ಯಕ್ರಮ ಮಾಡುತ್ತೇವೆ. ಈ ದಿನ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಬಂದಿರುವ ಎಲ್ಲ ಗಣ್ಯರಿಗೂ, ಊರಿನ ಜನಸಾಮಾನ್ಯರಿಗೂ, ವಿದ್ಯಾರ್ಥಿಗಳಿಗೂ, ಪೋಷಕ ವೃಂದದವರಿಗೂ ನಮ್ಮ ಸಂಸ್ಥೆಯ ವತಿಯಿಂದ ಅನಂತ ಅನಂತ ಕೋಟಿ ಹೃತ್ಪೂರ್ವಕ ಕೃತಜ್ಞತೆಗಳನ್ನು
है वतन, है वतन, है वतन, जाने मन, जाने मन, जाने मन, मेरा मुल्क, मेरा देश, मेरा है। होंगे सब मगन, होंगे सब मगन, इसके वास्ते निसार है मेरा तन, मेरा मन, है वतन, है वतन, है वतन, जाने मन, जाने मन, जाने मन, मेरा मुल्क, मेरा देश, मेरा है वतन, शांति का उन्नति का प्यार का चमन, इसके वास्ते निसार है मेरा तन, मेरा मन, है वतन, है वतन।
ಮೇಡಮ್, ಮಾತಾಡಿ.
ನಾವು ಪ್ರೇರಣಾ ಪಬ್ಲಿಕ್ ಶಾಲೆಯಿಂದ ಮಾತಾಡ್ತಾ ಇದ್ದೀವಿ. ನಮ್ಮ ಶಾಲೆ ಇಲ್ಲಿ ತಾಡಿಗೋಲ್ ಕ್ರಾಸಲ್ಲಿ ಇದೆ. ಸೊ ನಾವು ನಮ್ಮದು ಒಂದು ಚಿಕ್ಕ ಶಾಲೆ. ನಾವು ಒಂದು 3 ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಬರ್ತಾ ಬರ್ತಾ ನಮಗೆ ಹೆಚ್ಚಾಗಿ ಎಲ್ಲರಿಗೂ ತಿಳಿಸಿ, ಒಳ್ಳೆ ನಾಲೆಡ್ಜಬಲ್ ಎಜುಕೇಷನ್ ಕೊಟ್ಟು, ವೆಲ್ ಟ್ರೈನ್ಡ್ ಟೀಚರ್ಸನ್ನು ಕೊಟ್ಟು, ಅವ್ರಿಗೆ ಒಳ್ಳೆ ಎಜುಕೇಷನ್ ಕೊಡ್ತಾ ಇದ್ದೀವಿ. ಎಲ್ಲ ಪೇರೆಂಟ್ಸ್ ತಿಳ್ಕೊಂಡು ನಮ್ಮದು 40 ಮಕ್ಕಳಿಂದ ಇವತ್ತು ನಮ್ಮದು 115 ಮಕ್ಕಳು ಬಂದು ಇಲ್ಲಿ ಸೇರಿದ್ದಾರೆ. ನೆಕ್ಸ್ಟ್ ಇಯರ್ಗೆ ಇನ್ನಷ್ಟು ಬಂದು ಕೇಳ್ತಾ ಇದ್ದಾರೆ. ಸೊ ಈ ಥರ ಇಂಪ್ರೂವ್ಮೆಂಟ್ ಆಗಿರೋದಕ್ಕೆ ನಾವು ನಮ್ಮ ಟೀಚರ್ಸ್ಗೆ ಧನ್ಯವಾದ ಹೇಳ್ತಾ ಇದ್ದೀವಿ. ಪ್ಲಸ್ ಇನ್ನಷ್ಟು ನಮ್ಮ ಎಜುಕೇಷನ್ ಫೀಲ್ಡನ್ನ ನಾವು ಇಂಪ್ರೂವ್ ಮಾಡ್ಕೊಂತೀವಿ. ಡಿಜಿಟಲೈಸ್ ಟೀಚಿಂಗ್ ಕೊಡಬೇಕು ಅಂತ ನಮ್ದು ಒಂದು ಚಿಕ್ಕ ಆಸೆ ಇದೆ. ಈ ಆಸೆ ತುಂಬ ಬೇಗನೆ ನೆರವೇರುತ್ತೆ ಅಂತ ಇದ್ದೀನಿ.
ಮೇಡಮ್, ತಮ್ಮಲ್ಲಿ ಒಂದು ಮಾತು. ಈ ದಿನ ತಾಡ್ಗೋಲ್ ಕ್ರಾಸು ಪ್ರೇರಣಾ ಪಬ್ಲಿಕ್ ಶಾಲೆ ಇಂಗ್ಲೀಷ್ ಒಂದು ಇದರಲ್ಲಿ ವಿದ್ಯಾರ್ಥಿಗಳ ಒಂದು ಭವಿಷ್ಯದ ನಿಮ್ಮ ಒಂದು ವಿದ್ಯಾಭ್ಯಾಸದಲ್ಲಿ ಎಲ್ಲ ಶಿಕ್ಷಕರ ಒಂದು ವ್ಯವಸ್ಥಾಪಕರ ಒಂದು ಸಹಭಾಗಿತ್ವದಲ್ಲಿ ವ್ಯವಸ್ಥೆ ಮಾಡಿದಾರಲ್ಲ, ಮುಂಬರುವ ದಿನಗಳಲ್ಲಿ ಅವರ ಒಂದು ಭವಿಷ್ಯದ ಉನ್ನತ ಸ್ಥಾನಕ್ಕೆ ಯಾವ ರೀತಿ ವಿದ್ಯಾಭ್ಯಾಸದಲ್ಲಿ ನೀವು ಒಂದು ಸಹಕಾರ ನೀಡ್ತೀರಿ?
ಸರ್, ಅವ್ರಿಗೆ ಆದಷ್ಟು ನಾವು ಡಿಜಿಟಲೈಸ್ ಟೀಚಿಂಗ್ ಕೊಟ್ಟು, ಅವ್ರಿಗೆ ನಲಿ ಕಲಿ ಅನ್ನೋದು ಏನು ಅಂತ ಇಷ್ಟುವರೆಗೂ ನಾವು ನಾರ್ಮಲ್ ಆಗಿ ಟೀಚರ್ಸ್ ಎಕ್ಸ್ಪ್ಲೇನ್ ಮಾಡೋ ತರ ಇತ್ತು. ಬಟ್ ಈ ವರ್ಷದಿಂದ, ಅಂದ್ರೆ 2025-26ನೇ ವರ್ಷದಲ್ಲಿ ನಾವು ಅವ್ರಿಗೆ ಡಿಜಿಟಲೈಸ್ ಟೀಚಿಂಗ್ ಕೊಟ್ಟು, ಆ ಮಕ್ಕಳಿಗೆ ಇನ್ನಷ್ಟು ನಾಲೆಡ್ಜ್ ಅನ್ನ ಇಂಪ್ರೂವ್ ಮಾಡಿ, ನಮ್ಮ ಮಕ್ಕಳ ಬೇರೆ ಕಡೆ ಹೋಗಿದ್ರು ಕೂಡ ನಾವು ನಮ್ಮ ಸ್ಕೂಲಲ್ಲಿ ಈ ತರದ್ದು ಮಾಡ್ತಾ ಇದ್ದಾರೆ, ಡಿಜಿಟಲೈಸ್ ಆಗಿ ಟೀಚಿಂಗ್ ಮಾಡ್ತಾ ಇದ್ದಾರೆ. ಸೊ ಈ ತರ ಸ್ಪೋರ್ಟ್ಸ್ ಎಲ್ಲದನ್ನ ಇಂಪ್ರೂವ್ ಮಾಡಿ ಮಕ್ಕಳನ್ನ ಫಿಸಿಕಲಿ, ಮೆಂಟಲಿ
ಮೇಡಮ್, ತಮ್ಮಲ್ಲಿ ಇನ್ನೊಂದು ಮಾತು. ಈ ಶಾಲೆ ಉತ್ತಮ ಒಂದು ಭವಿಷ್ಯಕ್ಕೆ ವಿದ್ಯಾರ್ಥಿಗಳ ಪೋಷಕರ ಒಂದು ಸಹಕಾರವೇ ಈ ದಿನ ಒಂದು ಯಶಸ್ಸಿಗೆ ಒಂದು ಕಾರಣ.
ಹೌದು ಸರ್, ನಮ್ಮ ಪೋಷಕರು ತುಂಬಾನೇ ತುಂಬಾನೇ ನಮಗೆ ಸಹಾಯ ಮಾಡ್ತಾರೆ. ನಾವು ಏನೇ ಹೇಳಿ, ಎಷ್ಟೊತ್ತಿಗಾದ್ರೂ ಹೇಳಿ, ನನಗೆ ತುಂಬಾನೇ ತುಂಬಾನೇ ಹೆಲ್ಪ್ ಇದೆ. ನಾನು ಇದರಿಂದ ನಮ್ಮ ಪೋಷಕರಿಗೆ, ಎಲ್ಲ ನಮ್ಮ ಸ್ಟೂಡೆಂಟ್ಸ್ ಅವ್ರ ಪೋಷಕರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ ಸರ್.
ತಮ್ಮಲ್ಲಿ ಇನ್ನೊಂದು ಮಾತು ಲಾಸ್ಟ್.
ಹೌದು ಸರ್.
ಪ್ರತಿಯೊಂದು ಸರ್ಕಾರಿ ಕಾರ್ಯಕ್ರಮಗಳಾಗಲಿ, ಒಂದು ಯಾವುದೇ ಒಂದು ಜಯಂತ್ಯೋತ್ಸವ ಆಗಲಿ, ಒಂದು ಈ ನಿಮ್ಮ ಒಂದು ಶಾಲೆಯಲ್ಲಿ ಸರ್ಕಾರದ ಯಾವ ರೀತಿ ಒಂದು ಬೈಲ ಇದೆ, ಅದ್ರ ಪ್ರಕಾರನೇ ಇಲ್ಲೊಂದು ಕಾರ್ಯಕ್ರಮ ಒಂದು ವಿದ್ಯಾರ್ಥಿಗಳಿಗೆ ಒಂದು ಯಶಸ್ಸು ಮಾಡ್ತಾ ಇದೆ.
ಹೌದು ಸರ್, ಯಾವುದೇ ಇವೆಂಟ್ಸ್ ಆಗಲಿ, ಯಾವುದೇ ನ್ಯಾಷನಲ್ ಫೆಸ್ಟಿವಲ್ಸ್ ಆಗಲಿ, ನಾವು ಸ್ಕೂಲಲ್ಲಿ ಮಾಡಿ ಆಚರಣೆ ಮಾಡಿ, ಯಾವ ತರ ನಮಗೆ ಸರ್ಕ್ಯುಲರ್ ಬರುತ್ತೆ ಗೌರ್ಮೆಂಟ್ ಇಂದ, ಆ ಸರ್ಕ್ಯುಲರ್ ಪ್ರಕಾರನೇ ನಾವು ಆ ಒಂದು ಫೆಸ್ಟಿವಲ್ ಅನ್ನು ಮಾಡಿ ಮಕ್ಕಳಿಗೆ ತಿಳಿಸಿ, ಇವರು ಏನ್ ಮಾಡಿದ್ರು ನಮ್ಮ ದೇಶಕ್ಕೋಸ್ಕರ. ಇವಾಗ ನ್ಯಾಷನಲ್ ಫೆಸ್ಟಿವಲ್ ಮಹಾತ್ಮ ಗಾಂಧೀಜಿ ಇರ್ತಾರೆ. ಸೊ ಅವ್ರು ಏನ್ ಮಾಡಿದ್ರು ನಮ್ಮ ದೇಶಕ್ಕೋಸ್ಕರ, ಏನು ಹೇಳ್ಕೊಟ್ರು ನಮ್ಮ ನೆಕ್ಸ್ಟ್ ಜನರೇಷನ್ಗೆ ಅಂತ ಎಲ್ಲ ತಿಳಿಸಿ ಆ ಮಕ್ಕಳನ್ನ ಇಂಪ್ರೂವ್ ಮಾಡ್ತೀವಿ ಸರ್, ಮೋಟಿವೇಟ್ ಮಾಡ್ತೀವಿ ನಾವು.
నా జీవితాన్ని నిలబెట్టడం కోసం.
Once again, give a round of applause for those kids.
ಇಲ್ಲಿನ ಗಾಳಿ, ಬೆಳಕು, ನೀರು, ಕಲ್ಲು, ಮಣ್ಣು, ಬೆಟ್ಟ, ಗಿಡ, ಮರಗಳನ್ನು ಸಂರಕ್ಷಣೆ ಮಾಡಬೇಕು. ಮನುಷ್ಯ ತನ್ನನ್ನು ತಾನು ಎಷ್ಟು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತಾನೋ ಅದಕ್ಕೂ ಹೆಚ್ಚಾಗಿ ಪರಿಸರವನ್ನು ಸ್ವಚ್ಛವಾಗಿಟ್ಟರೆ ಮಾತ್ರ ಮನುಷ್ಯನ ಜೀವನ ಆರೋಗ್ಯವಾಗಿರಲು ಸಾಧ್ಯ. ಪರಿಸರ ಮಾಲಿನ್ಯಕ್ಕೆ ಮಾನವನ ಚಟುವಟಿಕೆಗಳೇ
Next event from PKG.
5ರಂದು ವಿಶ್ವ ಪರಿಸರ ದಿನಾಚರಣೆ ಮಾಡಲಾಗುತ್ತದೆ.
Chicken ಕಳ್ತನ ಆಗಿದೆ. ಇವಾಗ ಕಳ್ಳನ ಹಿಡಿತಾ ಇದ್ದಾರೆ ನಾಟಿ ಬಾಯ್ಸ್.
Where is that idiot man? Sorry, my dear kid. Sorry, naughty boy. Next time it will not repeat. It's okay, fine.
ಕಳ್ಳ ಸಿಕ್ಬಿಟ್ಟ ಈಗ. ಕಳ್ತನ ಮಾಡಿದಾನೆ, ಚಿಕನ್ ಕಳ್ತನ ಮಾಡಿದಾನೆ. ಕಳ್ಳ ಸಿಕ್ಬಿಟ್ಟಿದ್ದಾನೆ. ಈಗ ಮುಂದೆ ಕಳ್ಳಕ್ಕೆ ಏನಾಗುತ್ತೆ ನೋಡೋಣ.
తాత, తాత, నాతో మాట్లాడవా తాత? తాతకి మనం ముద్దు పెడదామాట. తాత మనతో మాట్లాడతారట. తాత, తాత. మాయ చేస్తావరా మనవడా? మరి నాకు బొమ్మలు ఇదిగో. అరే, భలే ఉందిరా. ఇంత వయసు వచ్చింది, అబద్ధాలు ఆడటానికి సిగ్గు లేదు. తాతయ్య తిడితే నన్ను ఊరుకోను మామి. రేయ్, ఏమంటావ్? ఛీ, ఈ ముసలోడి వల్ల రోజు ఇంట్లో ఏదో ఒక గొడవ. నువ్వు రా. వద్దు, వద్దు. ఎందుకు నాన్న మా జీవితాలతో ఆడుకుంటావ్? అసలు నువ్వు తండ్రివేనా?
నీ ముఖం చూస్తుంటే అసహ్యం వేస్తుంది. ఏంటి? నువ్వు సర్లే కానీ మరి నాకు ఇవ్వాల్సింది సరిపోదురా, ఇంకా గట్టిగా.
That's the true love of a grandparent.
కన్నా. అన్నం తిన్నావా? లేదు నాన్న, ఆకలేస్తుంది అంటే నాన్న దగ్గర తిందురా అన్నదమ్మ.
ಮಕ್ಕಳಲ್ಲಿರುವಂತಹ ಕಲೆ ಮತ್ತೆ ಆಸಕ್ತಿಯನ್ನು ಹೊರತರುವಂತಹ ಕೆಲಸ ಆಗಿರುತ್ತೆ. ಆ ಮಕ್ಕಳಲ್ಲಿರುವಂತಹ ಕಲೆ ಮತ್ತು ಅವರಲ್ಲಿರುವಂತಹ ಆಸಕ್ತಿಯನ್ನು ಹೊರತರಬೇಕಾದ್ರೆ ಪ್ರತಿಯೊಬ್ಬ ಶಿಕ್ಷಕರ ಆದ್ಯ ಕರ್ತವ್ಯ ಆಗಿರುತ್ತೆ. ಅದೇ ರೀತಿ ಈ ಶಾಲೆ ಎಲ್ಲಾ ಶಿಕ್ಷಕರು ಹಾಗೂ ಇನ್ನು ಹಲವಾರು ಕಡೆಯಿಂದ ವಿಷಯಗಳನ್ನು ಸಂಗ್ರಹಣೆ ಮಾಡಿಕೊಂಡು ಮಕ್ಕಳಿಗೆ ವಿಶೇಷ ಪಾಠ ಬೋಧನೆ ಮಾಡ್ತಿರ್ತಾರೆ ಹಾಗೂ ಮಕ್ಕಳಲ್ಲಿರುವಂತಹ ಕಲೆಯನ್ನು ಹೊರತೆಗೆಯುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಿರ್ತಾರೆ. ಆದ್ರಿಂದ ಈ ಶಾಲೆ ಎಲ್ಲಾ ಪೋಷಕರಿಗೆ ಹಾಗೂ ಶಿಕ್ಷಕರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ಪ್ರತಿ ವರ್ಷವೂ ಸಹ ಟೀಚರ್ಸ್ ಬರ್ತಿರ್ತಾರೆ, ಹೋಗ್ತಿರ್ತಾರೆ. ತುಂಬಾ ಜನ ಪೇರೆಂಟ್ಸ್ ಅಲ್ಲಿ ಒಂದೇ ಒಂದು ನನ್ನ ಒಂದು ಹಂಬಲ್ ರಿಕ್ವೆಸ್ಟ್, ಸ್ಕೂಲಲ್ಲಿ ಯಾವ ಟೀಚರ್ ಇರ್ಲಿ ಇಲ್ಲದೆ ಇರ್ಲಿ, ಮಕ್ಕಳನ್ನ ಕಳಿಸ್ಕೊಡಿ, ಮಕ್ಕಳನ್ನ ಬೆಳೆಸಿ. ಜೊತೆಗೆ ಮಕ್ಕಳಿಗೆ ಒಂದು ಕಿವಿ ಮಾತು, ಕೆಳ ಹಂತದಿಂದ ಒಂದು ಮೇಲ್ಮಟ್ಟದವರೆಗೂ ಯಾರು ಸಪೋರ್ಟ್ ಮಾಡ್ತಾರೆ ಅವರು ಮೊದಲು ಶಿಕ್ಷಕರಾಗಿರ್ತಾರೆ. ಅವರು ಜ್ಞಾನಾರ್ಜನೆಯಲ್ಲಿ ಬೆಳಿಬೇಕು ಅಂತಂದ್ರೆ ಅವರು ಬುರುಡೆ ಬರೀ ಜೇಡಿ ಮಣ್ಣಿನ ತರ ಇರತ್ತೆ. ಅದನ್ನ ಒಬ್ಬ ಶಿಕ್ಷಕರು, ಅತ್ಯುತ್ತಮ ಶಿಕ್ಷಕರು ಅದನ್ನ ಏನ್ ಮಾಡ್ತಾರೆ, ಅದನ್ನ ಯಾವ ರೀತಿ ಬೇಕು ಯಾವ ನಾನು ಎರಡು ಮಾತನ್ನು ಮುಗಿಸ್ತೇನೆ. Thank you.
ಮಕ್ಕಳು ಅನ್ನೋದನ್ನ ನಾವು ನಮ್ಮ ಕಂಪ್ನಿ ವರ್ಕ್ ಮಾಡಿ ಮಕ್ಕಳಿಗೋಸ್ಕರ ಅದನ್ನ ಒಂದು ಸಾಫ್ಟ್ವೇರ್ ನ ಡೆವಲಪ್ ಮಾಡಿದೀವಿ, ಒಂದು ಎಜುಕೇಶನ್ ಪ್ಲಾಟ್ಫಾರ್ಮ್ ನ ಕ್ರಿಯೇಟ್ ಮಾಡಿದೀವಿ. ಸೊ ಇವತ್ತಿನ ದಿವಸ ಏನು ಅಂತಂದ್ರೆ ನಿಮ್ಮ ಸ್ಕೂಲ್ ಮ್ಯಾನೇಜ್ಮೆಂಟ್ ಅವರು ಆ ಟೆಕ್ನಾಲಜಿನ, ಆ ಪರ್ಟಿಕ್ಯುಲರ್ ಆಪ್ ನ ನಿಮ್ಮ ಮಕ್ಕಳಿಗೋಸ್ಕರ ಅವರು ಅವ್ರ ಸ್ಕೂಲಲ್ಲಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ನಮ್ಮನ್ನ ಕರೆದಿದ್ದಾರೆ. ಸೊ ಒಂದು ಜಸ್ಟ್ 2 ಮಿನಿಟ್ಸ್ ಕೊಡಿ, ನಾನು ನಿಮಗೆ ಹತ್ರ ನಮ್ಮ ಆಪ್ ಯಾವ ತರ ವರ್ಕ್ ಆಗುತ್ತೆ ಏನು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಬಟ್ ಈಗ ಮಕ್ಕಳಿಗೆ ಹೆಂಗಿದೆ ಅಂತಂದ್ರೆ ಪರಿಸ್ಥಿತಿ, ಅವ್ರು ಏನ್ ನೋಡಿರ್ತಾರೆ ಅದನ್ನ ಕಲ್ತ್ಕೋತಾರೆ. ಈಗ ನಾವು ಒಂದು 2 ವರ್ಷದಿಂದ, ಫಾರ್ ಎಕ್ಸಾಂಪಲ್, ಒಂದು 2 ವರ್ಷದಿಂದ ಯಾವ್ದೋ ಒಂದು ಫಿಲಂ ಬಂದಿರುತ್ತೆ, ಅದರಲ್ಲಿ ಒಂದು ಡೈಲಾಗ್ ಹೇಳಿದ್ರೆ ಇವಾಗ ಹೇಳ್ತಾರೆ. ಅದೇ ಬೆಳಗ್ಗೆ ಮಾಡುವಂತ ಕ್ಲಾಸಲ್ಲಿ ನೀವ್ ಏನ್ ಹೇಳ್ಕೊಟ್ರು ನಿಮ್ಮ ಕ್ಲಾಸಲ್ಲಿ ಅಂದ್ರೆ ಹೇಳ್ತಾರೆ ಯಾರಾದ್ರೂ ಪೇರೆಂಟ್ಸ್? ನೀವೇ ಹೇಳಿ, ಯಾರಾದ್ರೂ ಹೇಳ್ತಾರ? ಹೇಳಲ್ಲ. ಅಂದ್ರೆ ಎಲ್ಲ ಮಕ್ಕಳು ಒಂದೇ ತರ ಇರಲ್ಲ. ಏನು ಅಂತಂದ್ರೆ ಕೆಲವೊಬ್ರು ಮಕ್ಕಳು ಏನಾಗುತ್ತೆ, ಟಾಪರ್ಸ್ ಯಾರಿರ್ತಾರೆ ಅವ್ರಿಗೆ ಒಂದ್ಸರಿ ನಾವು ಹೇಳ್ಕೊಟ್ರೆ ಸಾಕಾಗುತ್ತೆ, ಅದನ್ನ ಅವ್ರು ಕಲ್ತ್ಕೋತಾರೆ. ಬಟ್ ಕೆಲವೊಂದು ಮಕ್ಕಳಿಗೆ ಏನಾಗುತ್ತೆ, ಸ್ವಲ್ಪ ಸ್ಲೋ ಲರ್ನರ್ಸ್ ಇರ್ತಾರಲ್ವಾ, ಕೆಲವೊಬ್ರು ಫಾಸ್ಟ್ ಲರ್ನರ್ಸ್, ಕೆಲವೊಬ್ರು ಸ್ಲೋ ಲರ್ನರ್ಸ್ ಇರ್ತಾರೆ. ಅದರಲ್ಲಿ ಏನು ಅಂತಂದ್ರೆ ಮಾರಲ್ ಅನ್ನೋದನ್ನ ಕಲಿಬೇಕು, ಮಾರಲ್ಸ್ ಅನ್ನ ಚಿಕ್ಕ ವಯಸ್ಸಿನ ಕಲಿಸ್ಬೇಕು. ಆ ಫೌಂಡೇಶನ್ ಅನ್ನು ನಾವು ಸ್ಕೂಲಿಂದಲೇ ಕೊಡಬೇಕು. ಸೊ ಓಕೆ, ಸಿ, ನಾನು ಜಸ್ಟ್ ಒಂದು ಐಡಿಯಾ ಕೊಡ್ತೀನಿ ನಿಮಗೆ, ನಮ್ದು ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ಕ್ಲಾಸಸ್. ಯೂಸ್ ಮಾಡೋದು ಬಿಟ್ಟಿದಾರಾ? ಮನೇಲಿ ಬಿಟ್ಟಿದಾರಾ? ಇಲ್ಲ ಅಲ್ವಾ? ಯೂಸ್ ಮಾಡೇ ಮಾಡ್ತಾರೆ. ಬಟ್ ನಾವು ಅದನ್ನ ಯಾವ ಥರ ಅದನ್ನ ಒಂದು ಎಜುಕೇಟ್ ಮಾಡಬೇಕು. ಪೇರೆಂಟ್ಸ್ ಆಗಿರೋರು ಏನ್ ಮಾಡಬೇಕು ಅಂದ್ರೆ, ಈ ನಮ್ಮ ಪರ್ಟಿಕ್ಯುಲರ್ ಆಪ್ ಮಕ್ಕಳು ನಾವು ನಿಮಗೂ ಕೊಡ್ತೀವಿ, ನಿಮ್ಮ ಮೊಬೈಲ್ ಲಾಗಿನ್ಸ್, ನಿಮ್ಮ ಕ್ರೆಡೆನ್ಷಿಯಲ್ಸ್ ಎಲ್ಲ ಮ್ಯಾನೇಜ್ಮೆಂಟ್ ಕೊಡ್ತಾರೆ. ನಾವು ನಿಮ್ಗೆ ಟ್ರೈ ಮಾಡ್ತೀವಿ, ಮಕ್ಕಳಿಗೆ ಯಾವ ಥರ ಹೇಳ್ಕೊಡ್ಬೋದು, ಕ್ಲಾಸಲ್ಲಿ ಹೇಳ್ಕೊಡೋದು ಯಾವ ಥರ ಮಾಡ್ಬೋದು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತೀವಿ.
Living organism do not attain
See, ನಾವು ಆನಿಮೇಟೆಡ್ ಮುಖಾಂತರ ಈ ಮಕ್ಕಳಿಗೆ ಯಾವ ಥರ ಬರುತ್ತೆ, ಯಾವ ಥರ ರಿಯಲ್ ಲೈಫಲ್ಲಿ ಯಾವ ಥರ ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಅನ್ನೋದನ್ನ. ಸೊ ಅದಕ್ಕೋಸ್ಕರ ನಾವು ಈ ಥರ ಎಲ್ಲ ಪ್ರಾಕ್ಟಿಕಲ್ ಆಗಿ ಆನಿಮೇಟೆಡ್ ಮುಖಾಂತರ ನಿಮಗೆ ಮಕ್ಕಳಿಗೆ ನಾವು ತೋರಿಸ್ಕೊಡ್ತೇವೆ.
A tapping key, a thick copper wire in coil shape, preferably SWD16 of about 20 centimeter in length, a magnetic compass and two connecting wires. How will you proceed? Using connecting wires, connect the thick copper wire in coil shape with cells through a tapping key as shown.
తాత, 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 లే తాత, తాత, ఆడుకుందాం తాత, లే తాత. నాన్న, తాత చెప్పు నాన్న, నాన్న, అమ్మా, అమ్మ, ప్లీజ్ అమ్మా. తాత, బొమ్మలంటే ఇష్టం కదా తాత, తెచ్చాను తాత, చూడు తాత. తాతకి మనం ఆట ముద్దు పెడతాం ఆట, ఆ తర్వాత తాత లేస్తాడు.
Thank you, Imran sir, for this heartful welcome for our guests, administrator, and followed one teachers. Next event, I would like to call our chief guest, administrator, and followed one for the lighting of lamp. Harshita, Shravani, come on the dais. Harshita and Shravani, come on the dais.
ದರ್ಶನಂ ಸಮುದ್ರ ವಸತೆ ದೇವಿ ಪಾರಸು ಸಮುದ್ರ ವಸತೆ ದೇವಿ ಪರ್ವತಾಸ್ಥಾನ ಮಂಡಲೆ ವಿಷ್ಣುಪತಿ ನಮಸ್ತುಭ್ಯಂ. ಪಾದಸ್ಪರ್ಶಂ ಕ್ಷಮಸ್ವ ಮೇ. ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ ಜನಾರ್ದನ, ದೀಪ ಆರತಿ ಪಾಪನಿ ಸಂಧ್ಯಾದೀಪಂ ನಮೋಸ್ತುತೆ. Good evening to all. My name is Nityashree. I am from UKG. My school name is Prerna Public School. Today we are celebrating annual day. I take this opportunity to welcome all my dear teachers, parents and my dear friends for our school annual function. Heartily welcome to all present here. Thank you. ರಕ್ಷಿಸು ಎನ್ನನು ಗಜಾನನ, ವರರಂಗ ವಿಠಲನ ಸ್ಮರಣೆಯ ಮಾಡುವೆ ಕೈ.
Next program, pre-KG and LKG students, get ready.
ಬೇಡವು ಗಜಾನನ, ಗಜಾನನ. Thank you.
Give a round applause for those kids, encourage them.
So join in the celebration. It's time to pay our due. That was carefully prepared and brought our chest for you. Welcome one and all of you. Celebrate this wonderful day. We hope to entertain you, make you happy.
Owens and Brunda. Owens and Brunda.
See here, all of you see here.
Madam, next one.
Drushan.
Madam.
See here.
Wash your hand after using bathroom. Cook food thoroughly, keep things clean. Wash your fruit and veggies. Store food in fridge. Stay healthy and be happy. Thank you.
ನಡೆಯುತ್ತು. ನೆಕ್ಸ್ಟ್ ಬರ್ತಾ ಇರೋದು ಯಾರು?
I am a giraffe. I got pizza for a party. Oh, that's great. Let's have a party.
ನೋಡಿದ್ರ, ಜೆನ್ಸಿ ಅನಿಮಲ್ ಪಿಜ್ಜಾ ತಂದಿದ್ದಾರೆ, ಜೆನ್ಸಿ ಅನಿಮಲ್. ನೆಕ್ಸ್ಟ್ ಯಾರು ಬರ್ತಾ ಇದ್ದಾರೆ?
I got big cake for a party. Oh, that's great. Let's have a party.
Biscuit, biscuit party ಇದೆ. ಏನೇನ್?